Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಆ, ಪ್ರೀತಿಯುಳ್ಳ ದೇವಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಾ? ಈ ಮುಂಜಾನೆ ಆ, ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಆ, ಪ್ರತಿದಿನ ದೇವರ ಒಂದು ಮಾತುಗಳೊಂದಿಗೆ ನಾವು ಮುಂದೆ ಸಾಗ್ತಾ ಇದ್ದೇವೆ. ದೇವರಿಗೆ ಸ್ತೋತ್ರ. ಆ, ಈ ದಿನ ಇಬ್ರಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಅದರ ಹದಿಮೂರನೇ ವಾಕ್ಯದ ಮೂಲಕವಾಗಿ ನಾವು ಇದನ್ನ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ನಮ್ಮ ಆತ್ಮೀಯ ಲಾಭಕ್ಕಾಗಿ ಕರ್ತನು ಇದನ್ನು ನಮಗೆ ಒದಗಿಸಿಕೊಟ್ಟಿರುವಂಥ ಮಾತು ಏನಂದರೆ, ನಾವು ಯಾವಾತನಿಗೆ ಲೆಕ್ಕ ಒಪ್ಪಿಸಬೇಕಾಗಿದೆಯೋ ಆತನ ದೃಷ್ಟಿಗೆ ಸಮಸ್ತವು ಮುಚ್ಚು ಮರೆಯಿಲ್ಲದಾಗಿಯೂ ಬೈಲದ ಬಯಲಾದದ್ದಾಗಿಯೂ ಅದೇ. ಆತನ ಸನ್ನಿಧಿಯಲ್ಲಿ ಅಗೋಚರವಾಗಿರುವ ಸೃಷ್ಟಿಯು ಒಂದು ಇಲ್ಲ. ಆಮೇನ್, ಹಾಲೆಲೂಯ. ಪ್ರೀತಿಯುಳ್ಳ ದೇವ ಜನರೇ, ದೇವರ ವಾಕ್ಯ ಹೇಳ್ತದೆ, ನಾವು ಯಾವಾತನಿಗೆ ಲೆಕ್ಕ ಒಪ್ಪಿಸಬೇಕಾಗಿದೆಯೋ ಆತನ ದೃಷ್ಟಿಗೆ ಸಮಸ್ತವು ಏನಾಗಿದೆ? ಬಯಲಾಗಿದೆ. ನಾವು ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನಿಗೆ ಲೆಕ್ಕ ಒಪ್ಪಿಸುವವರಾಗಿದ್ದೇವೆ. ಪ್ರತಿದಿನದ ಅಕೌಂಟೇಬಲ್ ದೇವರ ಮುಂದೆ ನಾವು ಕೊಡಲಿಕ್ಕಿದೆ. ಪ್ರತಿದಿನ, ಪ್ರತಿ ಕ್ಷಣ ನಾವು ಏನು ಮಾಡ್ತೇವೆ, ನಾವು ಏನು ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೇವೆ, ನಾವು ಎಷ್ಟು ಇವತ್ತು ದೇವರನ್ನ ಘನಪಡಿಸಿದ್ದೇವೆ, ಯಾವುದು ಒಳ್ಳೆಯ ಕ್ರಿಯೆ, ಯಾವುದು ಕೆಟ್ಟ ಕ್ರಿಯೆ, ಹೀಗೆ ಎಲ್ಲ ವಿಷಯದಲ್ಲೂ ಕೂಡ ನಾವು ದೇವರ ಮುಂದೆ ಒಂದು ದಿನ ಲೆಕ್ಕ ಕೊಡಲಿಕ್ಕಿದ್ದೇವೆ. ಇವತ್ತು ದೇವರ ಸೇವೆಯಲ್ಲಿ ನಮ್ಮನ್ನು ತೊಡಗಿಸಿಕೊಂಡವರು ಇದ್ದೇವೆ. ಅನೇಕರು ಕೆಲಸ ಮಾಡೋರಿದ್ದಾರೆ, ಅನೇಕರು ಬೇರೆ ಬೇರೆ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರು ಯಾವುದೇ ಕಾರ್ಯದಲ್ಲಿ ತೊಡಗಿಸಿಕೊಂಡಿರಲಿ, ಯಾವುದೇ ಕೆಲಸ ಮಾಡಲಿ, ಅದೆಲ್ಲದರ ವಿಷಯದಲ್ಲಿ ಅವರು ದೇವರ ಮುಂದೆ ಲೆಕ್ಕ ಕೊಡೋರಾಗಿದ್ದಾರೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಿದ್ದೇವೆ. ಯಾವಾತನಿಗೆ ಲೆಕ್ಕ ಒಪ್ಪಿಸುವವರಾಗಿದ್ದೇವೋ ಆತನ ಮುಂದೆ ಎಲ್ಲವೂ ಕೂಡ, ಅಂದರೆ ಯಾವುದೂ ಕೂಡ ಮರೆಯಾಗಿಲ್ಲ, ಯಾವುದೂ ಕೂಡ ಮರೆಯಾಗಿಲ್ಲ, ಎಲ್ಲವೂ ಕೂಡ ಆತನ ಮುಂದೆ ಬಯಲಾಗಿದೆ ಎನ್ನುವುದನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಅನೇಕ ಯೌವನಸ್ಥರ ಕುರಿತಾಗಿ ನೋಡುವಾಗ ಗುಪ್ತ ಪಾಪಗಳಲ್ಲಿ, ರಹಸ್ಯವಾದ ಪಾಪಗಳಲ್ಲಿ ಒಳಗಾಗಿ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ತಮ್ಮ ಪರಿಶುದ್ಧವಾದ ಜೀವಿತವನ್ನು ಪಾಪಕ್ಕೆ, ನಾಶನಕ್ಕೆ ಇವತ್ತು ನಡೆಸುವವರಾಗಿದ್ದಾರೆ. ಹಾಗಾದರೆ ಇದು ದೇವರು ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ನಿನ್ನ ಪರಿಸ್ಥಿತಿ ಹೇಗಿದೆ ಪ್ರಿಯ ಸಹೋದರನೇ, ಸಹೋದರಿ, ನೀನು ಯಾವ ರೀತಿಯಲ್ಲಿ ಜೀವಿಸ್ತಾ ಇದೆಯಾ? ಅನೇಕರಿಗೆ ಗೊತ್ತಿಲ್ಲ ನಾವು ಒಂದು ದಿನ ದೇವರ ಮುಂದೆ ನಿಲ್ತೇವೆ ಅಂತೇಳಿ. ಅನೇಕರಿಗೆ ಗೊತ್ತಿದ್ದವರು ಇದ್ದಾರೆ, ಆದರೂ ಅವರು ತಪ್ಪು ಮಾಡ್ತಾ ಇದ್ದಾರೆ. ಸೊ ಆದರೆ ಇವತ್ತು ದೇವರು ನಮಗೆ ತಿಳಿಸ್ತಾ ಇದ್ದಾರೆ. ಸೊ ನಾವು ಹೇಗೆ ಜೀವಿಸಬೇಕು ಎನ್ನುವುದನ್ನು ನಾವು ಇವತ್ತು ಕಲ್ತ್ಕೊಳ್ಳೋಣ. ಯಾಕೆಂದರೆ ನಾವು ಸುಮ್ಮನೆ ಏನೋ ದಾನೋ ಅಂತ ನಾವಿಲ್ಲಿ ಭೂಮಿಗೆ ದೇವರು ನಮ್ಮನ್ನು ಕಳಿಸ್ಕೊಟ್ಟಿಲ್ಲ ಪ್ರೇರೆ. ನಮ್ಮ ಮೇಲೆ ಆತನಿಗೆ ಒಂದು ಉದ್ದೇಶ ಇದೆ, ನಮ್ಮ ಮೇಲೆ ಆತನಿಗೆ ಒಂದು ಪ್ರಣಾಳಿಕೆ ಇದೆ. ಸೊ ಆತನ ಚಿತ್ತ ಏನು ಎನ್ನುವುದನ್ನು ನಾವು ಆತನಿಂದ ಕಂಡುಕೊಂಡು ನಾವು ಜೀವಿಸಬೇಕಾಗಿದೆ. ಆತನು ಹೇಳಿದಂತೆ ನಾವು ಜೀವಿಸುವಾಗ ನಮ್ಮನ್ನು ದೇವ್ರೇನು ಮಾಡ್ತಾನೆ, ಉನ್ನತಿಗೆ ನಡೆಸುವನಾಗಿದ್ದಾನೆ. ಸೊ ಹಾಗೆ ನಾವು ಎರಡು ಪೂರ್ವಕಾಲ ವೃತ್ತಾಂತದಲ್ಲೂ ಕೂಡ ದೇವ್ರ ವಾಕ್ಯವನ್ನು ನೋಡ್ತೇವೆ. ಇಲ್ಲಿ ಹತ್ ಹದಿನಾರನೇ ಅಧ್ಯಾಯ ಅದರ ಒಂಬತ್ತನೇ ವಾಕ್ಯವನ್ನು ನೋಡುವಾಗ, ಯೆಹೋವನು ಭೂಲೋಕದ ಎಲ್ಲ ಕಡೆಗಳಲ್ಲಿ ಕಡೆಗಳಲ್ಲಿಯೂ ದೃಷ್ಟಿಯನ್ನು ಪ್ರಸರಿಸುತ್ತಾ ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ ತನ್ನ ಪ್ರತಾಪವನ್ನು ತೋರ್ಪಡಿಸಿದ್ದಾನೆ. ಆಮೇನ್, ಹಾಲೆಲೂಯಾ. ಪ್ರಿಯ ದೇವ್ರ ಮಕ್ಕಳೇ, ಇಲ್ಲೂ ಕೂಡ ದೇವ್ರ ವಾಕ್ಯ ಬಹಳ ಚೆನ್ನಾಗಿ ಹೇಳ್ತದೆ, ಭೂಲೋಕದ ಎಲ್ಲ ಕಡೆಗಳಲ್ಲಿ ಆತನು ತನ್ನ ದೃಷ್ಟಿಯನ್ನು ಹಾಯಿಸಿದ್ದಾನೆ. ಆತನಿಗೆ ಮರೆಯಾದದ್ದು ಒಂದು ಇಲ್ಲ, ಆತನಿಗೆ ಆ ಬಚ್ಚಿಟ್ಟಿರುವಂಥ ಸಂಗತಿ ಒಂದು ಇಲ್ಲ. ಆತನು ಪ್ರತಿಯೊಬ್ಬರನ್ನು ನೋಡ್ತಾ ಇದ್ದಾನೆ. ದೇವ್ರ ಮಕ್ಕಳಾಗಿರ್ಬೋದು, ಅವ್ರು ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರನ್ನು ಯೆಹೋವ ದೇವರು ದೃಷ್ಟಿಸುತ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ. ಸೊ ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಆ, ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ, ಆಮೇನ್, ಹಾಲೆಲೂಯ, ನಮ್ಮ ಒಂದು ರಕ್ಷಣೆಗಾಗಿ ದೇವರು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ತನ್ನ ಪ್ರತಾಪವನ್ನ ತೋರ್ಪಡಿಸಿದ್ದಾನೆ. ಹಾಗಾದ್ರೆ ಆತನ ದೃಷ್ಟಿಗೆ ನಾವು ಮರೆಯಾಗ್ಲಿಲ್ಲ. ಇನ್ನೂ ರಕ್ಷಣೆ ಹೊಂದುವರಿದ್ದಾರೆ, ಇನ್ನೂ ಕರ್ತನ ಬಳಿಗೆ ಬರುವವರಿದ್ದಾರೆ. ಆದರೆ ಬಂದಿರುವ ನಾವು ಆತನ ಮುಂದೆ ಯಥಾರ್ಥವಾಗಿ ಜೀವಿಸಬೇಕೆನ್ನುವುದೇ ಈ ದಿನದ ವಾಕ್ಯ ಧ್ಯಾನವಾಗಿದೆ ಪ್ರೇರಣೆ. ಆದ್ದರಿಂದ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ. ನಾನು ನಿಮಗಾಗಿ ಪ್ರಾರ್ಥನೆ ಮಾಡ್ತೇನೆ. ಈ ವಾಕ್ಯದಡಿಯಲ್ಲಿ ನಮ್ಮೆಲ್ಲರನ್ನೂ ಕೂಡ ನಾವು ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ದಿನ ನಮ್ಮೊಂದಿಗೆ ಮಾತನಾಡಿದ್ದೀರಿ. ಹೌದು ದೇವ, ನೀವು ಕರ್ತನೆ ಒಳ್ಳೆಯವರು ಸ್ವಾಮಿ, ಒಳ್ಳೆಯದನ್ನೇ ಮಾಡು ದೇವರಪ್ಪ. ನಿನಗೆ ಮರೆಯಾಗಿ ನಾವು ಏನೂ ಮಾಡಲಿಕ್ಕಿಲ್ಲ. ನಿನ್ನಿಂದ ಕರ್ತನೆ ನಾವು ಯಾವುದನ್ನೂ ಕೂಡ ಬಚ್ಚಿಟ್ಟುಕೊಳ್ಳಕ್ಕೆ ಸಾಧ್ಯವಿಲ್ಲಪ್ಪ. ಆದ್ದರಿಂದ ದೇವರೇ, ನನ್ನ ನಮ್ಮೆಲ್ಲರ ಜೀವಿತ ನಿನ್ನ ಮುಂದೆ ಅಗೋಚರವಾಗಿದೆ ಸ್ವಾಮಿ, ಎಲ್ಲ ಬಯಲಾಗಿದೆ ಕರ್ತನೆ. Hallelujah, thank you lord. ಕರ್ತನೆ, ನಮ್ಮನ್ನೆಲ್ಲರನ್ನೂ ಕೂಡ ನಿನ್ನ ಕೈಲಿ ಒಪ್ಪಿಸ್ತೇವೆ. ನಿನ್ನ ಕೃಪೆಯಲ್ಲಿ ನಮ್ಮ ನಡೆಸು. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವ್ರ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. Thank you. Praise.